Canara Welfare Trust B Ed College Dandeli, Inner Wheel Club Dandeli, Shrigandha Trust Dandeli, Premabindu Raktanidhi Kendra Hubballi ಇವರ ಸಹಯೋಗದಲ್ಲಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಜನತಾ ವಿದ್ಯಾಲಯದಲ್ಲಿ ಗುರುವಾರ ಆಯೋಜಿಸಲಾಗಿದ್ದ ರಕ್ತದಾನ ಶಿಬಿರ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಜನತಾ ವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಉಪೇಂದ್ರ ಘೋರ್ಪಡೆ ಅವರು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಶಿಬಿರಕ್ಕೆ ಚಾಲನೆ ನೀಡಿದರು.
ಇವತ್ತಿನ ಸಮಾಜ ಕಲ್ಯಾಣದ ಮತ್ತು ಜೀವವನ್ನು ಉಳಿಸುವಂತಹ ದಾನಗಳಲ್ಲಿ ಮಹಾದಾನ ಮತ್ತು ಶ್ರೇಷ್ಠವಾದಂತಹ ದಾನ ನಮಗೆಲ್ಲ ಗೊತ್ತಿರುವಂತೆ ನಾವು ಕೊಡುವಂತಹ ಸ್ವಲ್ಪ ಪ್ರಮಾಣದ ರಕ್ತದಿಂದ ಒಂದು ಜೀವವೇ ಉಳಿಯುತ್ತದೆ. ಆ ಜೀವದಿಂದ ಒಂದು ಮನೆತನ ಮತ್ತು ಮನೆ ಉಳಿತದೆ, ಒಂದು ಕುಟುಂಬ ಉಳಿತದೆ. ಅದಕ್ಕೆ ನಾವು ಪ್ರೇರಕರಾಗಿ ಈ ಸಮಾಜದಲ್ಲಿ ರಕ್ತದಾನವನ್ನು ಮಾಡಿದವರು ನಾವು ಹೊರಗಡೆ ಹೋಗಿ ನಾಲ್ಕು ಜನರಿಗೆ ಮೋಟಿವೇಟ್ ಮಾಡಿದರೆ, especially I am addressing to our youths, by giving the blood nothing will happen, ಏನೂ ಆಗೋದಿಲ್ಲ ನಮಗೆ ಅನ್ನುವುದನ್ನ ಬೇರೆ ಯೂತ್ಸ್ಗಳಲ್ಲಿ ಹೋಗಿ ನೀವು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕು. ಅದರಿಂದ ಹೆಚ್ಚು ಮೋಟಿವೇಟ್ ಆಗ್ತಾರೆ. ಮೋಟಿವೇಟ್ ಆಗಿ ಅವರು ರಕ್ತದಾನವನ್ನ ಮಾಡೋದ್ರಿಂದ ಈ ರಕ್ತದ ಕೊರತೆ ಇದರಿಂದ ಬಳಲುವಂತಹ ರೋಗಿಗಳಿಗೆ ಸಹಾಯ ಆಗ್ತದೆ. ಅದ್ರ ಹಿಂದೆ ಒಂದು ನಾವು ಕಲ್ಪಿಸ್ಕೊಳ್ಬೇಕು, ನೆನಪಿಸ್ಕೋಬೇಕು ಏನು ಅಂದ್ರೆ, ರೋಗಿಗೆ ಅನಿವಾರ್ಯವಾಗಿ ರಕ್ತ ಬೇಕಾದಾಗ ಅವರ ಕುಟುಂಬದವರು ಪರದಾಡುವಂತಹ ಪರಿಸ್ಥಿತಿ ಇರ್ತದಲ್ಲ, ಆ ಸಂಕಟವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಶ್ರೀಗಂಧ ಟ್ರಸ್ಟ್ ಉಪಾಧ್ಯಕ್ಷ ನಾಗೇಶ್ ನಾಯ್ಕ್ ಅವರು ಸ್ವಾಗತಿಸಿ ನಿರೂಪಿಸಿದರು. ಒಟ್ಟು ಎಪ್ಪತ್ತೆರಡು ಜನರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿ ಶಿಬಿರ ಯಶಸ್ವಿಗೊಳಿಸಿದರು. ಶಿಬಿರದ ಕೊನೆಯಲ್ಲಿ ಇನ್ನರ್ವಿಲ್ ಕ್ಲಬ್ ಮತ್ತು ಪ್ರೇಮಬಿಂದು ರಕ್ತನಿಧಿ ಕೇಂದ್ರದ ವತಿಯಿಂದ ಗಣ್ಯರಿಗೆ ನೆನಪಿನ ಕಾಣಿಕೆಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಬಿಎಡ್ ಕಾಲೇಜಿನ ಪ್ರಾಚಾರ್ಯರಾದ doctor Sahana Suryavanshi, Inner Wheel Club ಅಧ್ಯಕ್ಷರಾದ ಸ್ನೇಹಲ್ ಕಂಬದಕೋಣೆ, ಕಾರ್ಯದರ್ಶಿ ವಿಜಯಲಕ್ಷ್ಮಿ ನಾಯಕ್ವಾಡಿ, ಉಪಾಧ್ಯಕ್ಷ ಸುನೀತಾ ಶೇಖರಪ್ಪ, ಶ್ರೀಗಂಧ ಟ್ರಸ್ಟ್ ಅಧ್ಯಕ್ಷ ರಾಜೇಶ್ ತಳೇಕರ್, ಸೇವಾ ಸಂಕಲ್ಪ ತಂಡದ ಸುಧೀರ್ ಶೆಟ್ಟಿ, ವಿನಯ್ ಹುಕ್ಕೇರಿ, ಅರ್ಜುನ್ ಗವಾಸ್ ಹಾಗೂ ಪ್ರೇಮಬಿಂದು ರಕ್ತನಿಧಿ ಕೇಂದ್ರದ ಮ್ಯಾನೇಜಿಂಗ್ ಟ್ರಸ್ಟಿ ವಿಎಂ ಹಿರೇಮಠ್ ಮತ್ತು ಸಿಬ್ಬಂದಿಗಳು ಇದ್ದರು.